Bike ತುಂಬ ಗಲೀಜಾಗಿತ್ತು, ಬೈಕ್ ವಾಶ್ ಮಾಡಿಸೋಣ ಅಂತ ಬಂದೆ. ಬಟ್ ಇಲ್ಲಿ ಬಂದು ನೋಡಿದ್ರೆ ಬರೀ ಕಾರ್ಗಳೇ ನಿಂತಿದೆ. ಸೊ ಅವರು ಬೈಕ್ ವಾಶ್ ಮಾಡೋದು ತುಂಬ ಲೇಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಏನು ಮಾಡೋದು, ಹೊರಡೋಣ ಅಷ್ಟೇ. ಕಾರ್ಗಳು ತುಂಬ ಇದೆ. ಬೈಕ್ ಅವ್ರು ಇವತ್ತು ವಾಶ್ ಮಾಡಲ್ಲ ನಮ್ಮದು. ಅಲ್ಲಿ ಇನ್ನೂ ಒಂದು ಕಡೆ ಇದೆ ವಾಷಿಂಗ್ ಸೆಂಟರು, ಬಟ್ ಅವರು ಕೂಡ ಇವತ್ತು ಕಾರು ಬೈಕ್ ವಾಶ್ ಮಾಡಲ್ಲ ಅಂತ ಹೇಳಿದ್ರು. ಇವತ್ತೆಲ್ಲ ಫುಲ್ ಕಾರೇ ವಾಶ್ ಮಾಡೋದು ಅಂತ ಹೇಳ್ತಾಯಿದ್ರು. ಏನು ಮಾಡೋ ಹಾಗಿಲ್ಲ, ಎಲ್ಲಾದರೂ ಬೇರೆ ಕಡೆ ಹೋಗಿ ವಾಶ್ ಮಾಡಿಸ್ಲೇಬೇಕು. ಏಕೆಂದರೆ ಬೈಕ್ ತುಂಬ ಗಲೀಜಾಗ್ಬಿಟ್ಟಿದೆ. ಮಣ್ಣೆಲ್ಲ ಹಿಂದ್ಗಡೆ ಈ ಮಳೆಯೆಲ್ಲ ಬರ್ತಾಯಿತ್ತಲ್ಲ ಸೋನೆ ಟೈಪಲ್ಲಿ, ಆ ಹಿಂದ್ಗಡೆ ಚಕ್ರದಲ್ಲೆಲ್ಲ ಮಣ್ಣು ಆಗಿ ಜಾಸ್ತಿ ಕೊಳೆ ಇದೆ. ತುಂಬ ಮಣ್ಣೆಲ್ಲ ಕೂತಿದೆ ಆ ಚೈನಲ್ಲೆಲ್ಲ ಇದರಲ್ಲೆಲ್ಲ. ಸೊ ಹಾಗಾಗಿ ವಾಶ್ ಮಾಡಿಸ್ಲೇಬೇಕು ಅಂತ ಇವತ್ತು ನೋಡ್ತಾ ಇದ್ದೀನಿ. ಎಲ್ಲಿ ಅಂತ ಗೊತ್ತಿಲ್ಲ, ಬಟ್ ಹುಡುಕ್ಬೇಕು ನೆಕ್ಸ್ಟು ಎಲ್ಲಿ ಅಂತ. ಕ್ಯಾಮ್ರಾ ವ್ಯೂ ಚೆನ್ನಾಗಿದೆ ಅಲ್ವಾ ಇದು ಇವಾಗ ಬರ್ತಾ ಇರೋದು. ಇದನ್ನು ಆ್ಯಕ್ಚುಲಿ ನಾನು ಹೆಲ್ಮೆಟಲ್ಲಿ ಮೌಂಟ್ ಮಾಡಿಲ್ಲ, ಬೈಕ್ ಟ್ಯಾಂಕ್ ಮೇಲೆ ಇದನ್ನು ಮೌಂಟ್ ಮಾಡಿರೋದು ಗೋಪ್ರೋನ. ಹೇಗೆ ಅಂತ ಹೇಳಿದ್ರೆ, ಗೋಪ್ರೋ ಮೌಂಟು ಪ್ಲಸ್ಸು ಒಂದು ಜೆ ಮೌಂಟ್ ತೊಗೊಂಡು ಗೋಪ್ರೋನ ಫಿಟ್ ಮಾಡಿರೋದು. ನನಗೆ ಪರ್ಸ್ನಲಿ ಇಷ್ಟ ಆಯಿತು ಈ ವ್ಯೂ. ಈ ವ್ಯೂನಲ್ಲಿ ಬೈಕ್ದು ಕಾಕ್ಪಿಟ್ ನೋಡೋದಕ್ಕೆ ಚೆನ್ನಾಗಿದೆ. ಸೊ ವೈಸರು ಮತ್ತು ಸ್ಟೇರಿಂಗ್ ಡ್ಯಾಂಪರು, ಹಾಗೆಯೇ ಮುಂದ್ಗಡೆ ಫ್ರಂಟ್ ವ್ಯೂ ಚೆನ್ನಾಗಿದೆ ಒಂಥರ ಈ ವ್ಯೂ. ಈ ಒಂದು ಪರ್ಟಿಕ್ಯುಲರ್ ವ್ಯೂ ನನಗೆ ತುಂಬ ಇಷ್ಟ ಆಯಿತು. ಇದು ಟ್ಯಾಂಕ್ ಮೌಂಟು ನನಗೆ ಇಷ್ಟ ಆಯಿತು. ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಬಟ್ ಅವತ್ತೇ ಇಟ್ಕೊಂಡಿದ್ದೆ ಇದು ಮೌಂಟ್ಸ್ ಎಲ್ಲ ಅವತ್ತೇ ಇತ್ತು, ಬಟ್ ಟ್ರೈ ಮಾಡಿರಲಿಲ್ಲ. ಇಷ್ಟು ದಿನ ಬರೀ ಹೆಲ್ಮೆಟಲ್ಲೇ ಹಾಕ್ಕೊಂಡು ಮಾಡಿದ್ದೆ, ಬಟ್ ಇವತ್ತು ಟ್ರೈ ಮಾಡೋಣ ಅಂತ ಅನ್ನಿಸ್ಬಿಟ್ಟು ಮಾಡಿದ್ದಷ್ಟೇ. ಚೆನ್ನಾಗಿದೆ, ನನಗಿಷ್ಟ ಆಯಿತು. ಅಂತೂ ಇಂತೂ ಒಂದು ವಾಷಿಂಗ್ ಸೆಂಟರ್ ಸಿಕ್ಕಿದೆ, ವಾಶ್ ಮಾಡ್ತಾ ಇದ್ದಾರೆ. ಒಳ್ಳೆ ಟೈಮಲ್ಲೇ ಬಂದಿದ್ದೀನಿ. ನಾನು ಬಂದಾಗ ಯಾವ ಕಾರಾಗಲಿ ಬೈಕಾಗಲಿ ಏನೂ ಇರಲಿಲ್ಲ, ಫುಲ್ ಖಾಲಿ ಇತ್ತು. ಬಂದ ತಕ್ಷಣವೇ ಸ್ಟ್ಯಾಂಡ್ ಹಾಕಿ ನಿಲ್ಲಿಸಿದ್ದೀನಿ, ವಾಶ್ ಮಾಡ್ತಾಯಿದ್ದಾರೆ. ವಾಷಿಂಗ್ ಕಂಪ್ಲೀಟ್ ಆಯಿತು. ಬೈಕ್ ನೋಡೋದಕ್ಕೆ ಒಳ್ಳೆ ತಣ ತಣ ಅಂತ ಇದೆ. ಆ ಬ್ರಿಟಿಷರು ಏನೋ ಹೊಡ್ಕೊಂಡು ಹೋದ್ರು ಹೋಗ್ಬೇಕಾರೆ ಅಂತ ಹೇಳಿದ್ರಲ್ಲ, ಏನದು ಡೈಮಂಡ್ ಅಲ್ಲ, ಡೈಮಂಡ್ ಎಲ್ಲಿ ಹೊಡ್ಕೊಂಡು ಹೋದ್ರು ರೀ, ಇಲ್ಲೇ ಇಲ್ವಾ ಕಣ್ಣು ಮುಂದೆ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ನಮಸ್ಕಾರ Karnataka, welcome to LK Diaries.
Almost ನಾನು ಫಸ್ಟ್ ವೀಡಿಯೋ ಹಾಕಿ ಒಂದು ವೀಕ್ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ಓಕೆ, ಫಸ್ಟ್ ವೀಡಿಯೋ ಆಗಿದ್ದರಿಂದ ಪರವಾಗಿಲ್ಲ, ಒಂದು ರೇಂಜಲ್ಲಿ ಆಗಿದೆ, ನೋಡಿದ್ದಾರೆ ಜನ. ಸೊ ನನ್ನ ವೆಲ್ ವಿಷರ್ಸು ಕೂಡ ಫೋನ್ ಮಾಡಿ ಮೆಸೇಜ್ ಮಾಡಿ, ಸೊ ಚೆನ್ನಾಗಿದೆ, ಕಂಟಿನ್ಯೂ ಮಾಡು, ಮತ್ತು ಆ ಥರ ಮಾಡಿ ಈ ಥರ ಮಾಡು ಅಂತ ಹೇಳ್ಬಿಟ್ಟು ಸ್ವಲ್ಪ ಕೆಲವೊಂದು ಟಿಪ್ಸ್ಗಳನ್ನೆಲ್ಲ ಕೊಟ್ಟಿದ್ದಾರೆ. ಸೊ ತೊಗೊಂಡಿದ್ದೀನಿ ಟಿಪ್ಸ್ನೆಲ್ಲ, ಮಾಡೋಣ, ಏನು ತೊಂದರೆ ಇಲ್ಲ. ಫಸ್ಟ್ ವೀಡಿಯೋ ಅಲ್ವಾ, ಅದರಲ್ಲಿ ಮೈನಸ್ ಏನು ಪ್ಲಸ್ ಏನು, ಸೊ ಅದೆಲ್ಲ ಪಾಯಿಂಟ್ಸು ಕೂಡ ತೊಗೊಂಡಿದ್ದೀನಿ. ನೆಕ್ಸ್ಟು ಮಾಡೋಣ. ಈ ವಿಡಿಯೋ ಮಾಡುವಂಥ ಉದ್ದೇಶ ಒಂದೇ. ಈಗ ನಾನು ಕೂಡ ಯೂಟ್ಯೂಬಲ್ಲೆಲ್ಲ ವೀಡಿಯೋಸ್ ನೋಡ್ತಾ ಇದ್ದೆ, ಇನ್ನೊಬ್ಬರು ಬೇರೆಯವ್ರು ಮಾಡೋದು. ಸೊ ಅವಾಗ ಏನು ಅಂದ್ಕೊಳ್ತಾ ಇದ್ವಿ, ಏ ಸಖತ್ತಾಗಿ ಮಾಡ್ತಾರಪ್ಪ, ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ ಅಂದ್ಕೊತಾ ಇದ್ವಿ. ಮತ್ತು ನಾನು ಬೈಕ್ ವೀಡಿಯೋಸ್ ಎಲ್ಲ ಜಾಸ್ತಿ ನೋಡ್ತಾ ಇದ್ದೆ. ಸೊ ನನಗೇನು ಅನ್ಸೋದು, ನಾವು ಏನಾದರೂ ಮಾಡ್ಬೋದಲ್ವಾ. ಸೊ ಏನಾಗುತ್ತೆ ಅಂತ ಹೇಳಿದ್ರೆ, ಒಬ್ಬರಿಂದ ಒಬ್ಬರು ಇನ್ಸ್ಪೈರ್ ಆಗಿ ಏನಾದರೂ ಒಂದು ಮಾಡೋದು ಮಾಡಬೇಕು, ಒಂದು ಹಾಬಿ ಇರಬೇಕು. ಈಗ ನಮಗೆ ಒಂದು ಹಾಬಿ ಇದ್ದಷ್ಟು ನಾವು ಬೇರೆಯದ್ರ ಕಡೆ ಗಮನ ಹರಿಸೋದಿಲ್ಲ. Rajiv Gandhi circle, Mantri mall, Freedom Park. ನಾನು ಫಸ್ಟ್ ಬೆಂಗಳೂರಿಗೆ ಬಂದಾಗ ನಾನು ಓಡಾಡಿದ ರೋಡೇ ಇದು, ಫಸ್ಟು ವೆರಿ ಫಸ್ಟ್. ಯಾಕಂತೇಳಿದ್ರೆ ನಾನು ಓದಿದ ಕಾಲೇಜ್ ಇಲ್ಲೇ ಇದೆ ಮುಂದೆ. ಸೊ ತೋರಿಸ್ತೀನಿ ಬನ್ನಿ, ಇಲ್ಲೇ ಲೆಫ್ಟಲ್ಲಿ. ಇದು ಆ್ಯಕ್ಚುಲಿ KR circle ಮುಂದ್ಗಡೆ ಹೋದರೆ ಈ ಬಿಲ್ಡಿಂಗು, ಅದ್ರ ನೆಕ್ಸ್ಟ್ ಬಿಲ್ಡಿಂಗು, ಬಟ್ ಸೇಮ್ ಕಾಂಪೌಂಡೇ. ಇಲ್ಲಿ ಎಡಗಡೆ ನೋಡಿ, ಇದೆ ಶ್ರೀ ಜಯಚಾಮರಾಜೇಂದ್ರ ಪಾಲಿಟೆಕ್ನಿಕ್. ನಾನು ಡಿಪ್ಲೊಮೊ ಮಾಡಿದಂಥ ಪಾಲಿಟೆಕ್ನಿಕ್ ಇದೇನೆ. ಸೊ ನನ್ನ ಬ್ರ್ಯಾಂಚ್ ಕೂಡ ಅದೇನೆ. ನಾವು ಯಾವಾಗಲೂ ಕಾಲೇಜ್ ಬಿಟ್ಟ ಮೇಲೆ ಈ ಕಡೆ ರೈಟ್ ಸೈಡಲ್ಲಿ ಈ ಫೆನ್ಸಿಂಗ್ ಎಲ್ಲ ಇರಲಿಲ್ಲ ಮುಂಚೆ, ಈಗ ಮಾಡಿದ್ದಾರೆ. ಸೊ ನಾವು ಇಲ್ಲಿಂದ ದಾಟ್ಕೊಂಡು ಆ ಕಡೆ ರೈಟ್ ಸೈಡ್ಗೆ ಹೋಗ್ತಾಯಿದ್ವಿ. ಸೊ ಅಲ್ಲಿಂದ ಮೆಜೆಸ್ಟಿಕ್ಕಿಗೆ ಹೋಗಿ ಮೆಜೆಸ್ಟಿಕ್ಕಿಂದ ಪೀಣ್ಯ ಬಸ್ ಹಿಡಿದು ಮನೆಗೆ ಹೋಗ್ತಾಯಿದ್ವಿ. ಕಾಲೇಜ್ ಡೇಸೇ ಡೇಸ್, ಬಟ್ ಆ ಡೇಸ್ ಮತ್ತೆ ರಿಟರ್ನ್ ಬರೋದಿಲ್ಲ.
ಇಲ್ಲಿ ಲೆಫ್ಟ್ ಸೈಡಲ್ಲಿ ಒಂದು ಸ್ಟೋನ್ ಬಿಲ್ಡಿಂಗ್ ಇದೆಯಲ್ಲ, ಇದು ವಿಶ್ವೇಶ್ವರಯ್ಯ ಇಂಜಿನಿಯರಿಂಗ್ ಕಾಲೇಜು. ಸೊ ಇದೇ ರೋಡಲ್ಲಿ ನಾವು ಮುಂದೆ ಹೋದರೆ ಲೆಫ್ಟ್ ತಿರುಗ್ಕೊಂಡ್ರೆ ಸ್ಟ್ರೈಟ್ ಹೋದರೆ ಅವೆನ್ಯೂ ರೋಡು, ಸೊ ರೈಟ್ಗೆ ಹೋದರೆ ಮೆಜೆಸ್ಟಿಕ್ಕು.
ಅಂತೂ ಇಂತೂ ಗಣೇಶನ ಹಬ್ಬ ಬಂದೇ ಬಿಡ್ತು. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚೌತಿಯ ದಿನ ಗಣೇಶನ ಹಬ್ಬನ ಮಾಡ್ತೀವಿ ನಾವು ಯಾವಾಗಲೂ ಕೂಡ, ಅದೇ ದಿನ ಬರೋದು. ಸೊ ಶಿವಪುರಾಣದಲ್ಲಿ ಏನು ಹೇಳಿದೆ ಅಂತ ಹೇಳಿದ್ರೆ, ಗಣೇಶನ ಪೂಜೆ ಮಾಡುವಾಗ ತುಳಸಿ ದಳ ಮತ್ತು ಕೇತಕಿ ಪುಷ್ಪ ಅಂತ ಒಂದು ಬರುತ್ತೆ ಹೂವು. ಸೊ ಆ ಎರಡನ್ನ ಯೂಸ್ ಮಾಡಬಾರ್ದು, ಚಂದ್ರನ ನೋಡಬಾರ್ದು ಗಣೇಶನ ಹಬ್ಬದ ದಿನ ಅಂತ ಹೇಳ್ತಾ ಇರ್ತಾರೆ. ಇಲ್ಲೊಂದು ಸಾಗರ್ ಥಿಯೇಟ್ರ್ ಅಂತ ಒಂದಿತ್ತು, ಅದನ್ನು ಹೊಡೆದಾಕಿ ಹೋತೀಸ್. ಈ ರೋಡಲ್ಲೆಲ್ಲ ಎಷ್ಟು ಸಾರಿ ನಡ್ಕೊಂಡು ಹೋಗಿದ್ದೀನಿ ಅಂದರೆ, ಆಗ ಕಾಲೇಜ್ಗೆ ಬಿಡ್ತಾ ಇತ್ತಲ್ಲ ಆ ಟೈಮಲ್ಲಿ, ಥಿಯರಿ ಮಾತ್ರ ಇದ್ದಾಗ ಮಧ್ಯಾಹ್ನಕ್ಕೆಲ್ಲ ಮುಗ್ದೋಗ್ಬಿಡೋದು 1 ಗಂಟೆಗೆಲ್ಲ. ಸೊ ಆ ಟೈಮಲ್ಲಿ ಇನ್ನೇನು ಇಲ್ಲಿ ನಡೆದಾಡೋದೆ, ಇಲ್ಲಿಂದ ನಡ್ಕೊಂಡೇ ಹೋಗ್ತಾಯಿದ್ದೆ ಆ ಟೈಮಲ್ಲೆಲ್ಲ. ಪ್ರಾಕ್ಟಿಕಲ್ಸ್ ಇದ್ದರೆ 5, 5:30 ಎಲ್ಲ ಆಗೋದು. ಸೊ ಥಿಯರಿ ಇದ್ದಿದ್ದರೆ 1 o'clockಗೆಲ್ಲ ಕ್ಲೋಸ್ ಆಗಿಬಿಡೋದು. ಇಲ್ಲಿ ಹಳ್ಳಿ ಮನೆಯಲ್ಲಿ ಒಬ್ಬಟ್ಟು ಚೆನ್ನಾಗಿರುತ್ತೆ, ತುಪ್ಪದ ಒಬ್ಬಟ್ಟು ತುಂಬ ಇಷ್ಟ ನನಗೆ. ಏನು ಮಲ್ಲೇಶ್ವರಂ ಹೊಸದಲ್ಲ ನಮಗೆ, ತುಂಬ ಸಾರಿ ಬರ್ತಾ ಇರ್ತೀನಿ. ಜಾಸ್ತಿ ಬಂದಿರೋದು ಅಂತ ಹೇಳಿದ್ರೆ ಊಟ ತಿಂಡಿಗೋಸ್ಕರನೇ ಬಂದಿದ್ದೀನಿ ಜಾಸ್ತಿ ಇಲ್ಲಿ ಮಲ್ಲೇಶ್ವರಮಲ್ಲಿ. ಚೆನ್ನಾಗಿರುತ್ತೆ ಹಳ್ಳಿ ಮನೆ ಚೆನ್ನಾಗಿರುತ್ತೆ. ಮತ್ತು ಕಾಮತ್ ಹೋಟೆಲ್ ಅಂತ ಒಂದಿದೆ. ಗಣೇಶ, ವಿನಾಯಕ, ವಿಘ್ನ ವಿನಾಶಕ ಅಂತೆಲ್ಲ ಕರೀತಾರೆ. ಬುದ್ಧಿಶಕ್ತಿ, ಜ್ಞಾನ, ತತ್ವಗಳು, ಇದಕ್ಕೆಲ್ಲ ದೇವರು ಗಣೇಶ. ಯಾವುದೇ ಒಂದು ಕೆಲಸ ಮಾಡಬೇಕು ಅಂತ ಹೇಳಿದ್ರು ಕೂಡ ನಾವು ಫಸ್ಟು ಗಣೇಶನಿಗೆ ಪೂಜೆ ಮಾಡೋದು. ಹಾಗಾಗಿ ಮೊದಲ ಆದ್ಯತೆ ಗಣೇಶನಿಗೇ. ಗಣೇಶನಿಗೆ ಮೋದಕ ಮತ್ತು ಕಡುಬು ಅದು ಅಂತ ಹೇಳಿದ್ರೆ ತುಂಬ ಇಷ್ಟ. ಗಣೇಶ ಚತುರ್ಥಿಯ ಮೊದಲನೇ ದಿನ ತಾಯಿ ಗೌರಿ ಪೂಜೆಯನ್ನು ಮಾಡ್ತಾರೆ. ಸೊ ಮಾರನೇ ದಿನ ವಿನಾಯಕ ಪೂಜೆ, ವಿನಾಯಕ ಬರೋದು ಏನಕ್ಕೆ ಅಂತ ಹೇಳಿದ್ರೆ, ತನ್ನ ಅಮ್ಮ ಭೂಲೋಕಕ್ಕೆ ಬಂದಿರ್ತಾರಲ್ವ, ಅವ್ರನ್ನ ಕರ್ಕೊಂಡು ಹೋಗೋದಕ್ಕೆ ಅಂತಲೇ ಮಾರನೇ ದಿನ ಗಣೇಶ ಬರೋದು. ಸೊ ಇಲ್ಲಿ ಇದ್ದು ಒಂದು 10 ದಿನ ಪೂಜಾ ಪುನಸ್ಕಾರಗಳನ್ನೆಲ್ಲ ಮಾಡಿಸ್ಕೊಂಡು ಮೋದಕ, ಕಡುಬು ಏನು ಆಗುತ್ತೆ ಅಷ್ಟನ್ನು ಕೂಡ ಸವಿದು ತಿಂಡಿಗಳನ್ನೆಲ್ಲ ತಿಂದುಬಿಟ್ಟು ಆಮೇಲೆ ವಿನಾಯಕ ವಾಪಸ್ಸು ತನ್ನ ತಾಯಿ ಜೊತೆ ಕೈಲಾಸಕ್ಕೆ ಹೋಗ್ತಾರೆ ಅನ್ನೋದು ಪ್ರತೀತಿ. ಸೂರ್ಯ ಬುದ್ಧಿತತ್ವಕ್ಕೆ, ಚಂದ್ರ ಮನಸ್ತತ್ವಕ್ಕೆ ದೇವತೆಗಳಾಗಿರ್ತಾರೆ. ವಿನಾಯಕನ ಆಳ್ವಿಕೆಯಲ್ಲಿ ಇರೋದು 21 ತತ್ವಗಳು.
ಪಂಚಭೂತಗಳು, ಪಂಚಕರ್ಮೇಂದ್ರಿಯಗಳು, ಪಂಚ ಜ್ಞಾನೇಂದ್ರಿಯಗಳು, ಹಾಗೆಯೇ ಪಂಚ ತನ್ಮಾತ್ರೆಯಗಳು. ಅದರಲ್ಲಿ ಕೊನೆಯದೇ ಮನಸ್ಸು. ನಾವು ಮನಸ್ಸನ್ನು ಸಂಯಮದಲ್ಲಿಟ್ಕೊಂಡು ಹೃದಯಾಂತರಾಳದಲ್ಲಿ ಯಾವುದೇ ವಿಚಾರ ಆಗಲಿ ನಾವು ಅದನ್ನು ಅಲ್ಲೇ ಲಯಗೊಳಿಸಿದ್ರೆ ವಿನಾಯಕನ ಒಂದು ಅನುಭವ, ಆ ದೇವರ ಒಂದು ಆಶೀರ್ವಾದ ಪಡೆಯೋದಕ್ಕೆ ನಮಗೆ ಸಾಧ್ಯ ಆಗುತ್ತೆ. ಇದನ್ನು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ನಾವು ವಿನಾಯಕ ಚತುರ್ಥಿಯ ದಿನ ನಾವು ದೇವರನ್ನು ಪೂಜೆ ಮಾಡಿ, ದೇವರ ಆರಾಧನೆ ಮಾಡಿ, ಆ ದೇವರ ಒಂದು ನಿಜ ಸ್ವರೂಪನ ನಾವು ಆನಂದಿಸಬೇಕೇ ಹೊರತು ಮನೆಯಿಂದ ಹೊರಗಡೆ ಬಂದು ಆಕಾಶದಲ್ಲಿ ಹೊಳೆಯೋ ಚಂದ್ರನ ನೋಡಿ ನಾವು ಆನಂದಿಸ್ತೀವಿ ಅದನ್ನು ಅಂತ ಹೇಳಿದ್ರೆ, ಅದು ನೀವು ಗಣೇಶನನ್ನು ವಿನಾಯಕನನ್ನು ನೋಡಿ ಅಪಹಾಸ್ಯ ಮಾಡೋ ಥರ ಆಗುತ್ತೆ. ಇದೇ ರೀತಿ ವಿನಾಯಕ ಚತುರ್ಥಿಯ ದಿನ ಗಣೇಶ ಬಂದ್ಬಿಟ್ಟು ಭೂಲೋಕಕ್ಕೆ ಬಂದಿರ್ತಾರೆ. ತಾಯಿ ಗೌರಿ ಪೂಜೆ ಆಗಿರುತ್ತೆ. ಮಾರನೇ ದಿನ ಗಣೇಶ ಬಂದು ಇಲ್ಲಿ ಇದ್ದು ಮೋದಕ ಕಡುಬುಗಳು ಅದನ್ನೆಲ್ಲ ತಿಂದುಬಿಟ್ಟು 10 ದಿನ ಆದಮೇಲೆ ಇಲ್ಲಿಂದ ಭೂಲೋಕದಿಂದ ಕೈಲಾಸಕ್ಕೆ ಹೊರಟೋಗೋ ಥರ. ಹಾಗೆ ಒಂದಿನ ಒಂದು ಸಾರಿ ಬರುವಾಗ ಮೋದಕ ಕಡುಬು ಎಲ್ಲ ಜಾಸ್ತಿ ತಿಂದುಬಿಟ್ಟು ಮೂಷಿಕ ವಾಹನದಲ್ಲಿ ಹೋಗ್ತಾ ಇರ್ತಾರೆ ಕೈಲಾಸದ ಕಡೆ. ಹೋಗೋ ದಾರಿಯಲ್ಲಿ ಏನಾಗ್ಬಿಡುತ್ತೆ, ದಾರಿಯಲ್ಲಿ ಒಂದು ಹಾವು ಕಾಣಿಸ್ಬಿಡುತ್ತೆ. ಆವಾಗ ಮೂಷಿಕ ಏನಾಗುತ್ತೆ, ಹೆದರ್ಕೊಂಬಿಡುತ್ತೆ. ಹೆದರ್ಕೊಂಡು ಗಣೇಶನ ಕೆಳಗಡೆ ಬೀಳಿಸ್ಬಿಡುತ್ತೆ. ಆ ಬಿದ್ದಿದ್ದ ರಭಸಕ್ಕೆ ಏನಾಗುತ್ತೆ, ಗಣೇಶನ ಹೊಟ್ಟೆ ಒಡೆದೋಗ್ಬಿಡುತ್ತೆ. ಒಡೆದೋಗಿ ಹೊಟ್ಟೆ ಒಳಗಡೆ ಇದ್ದಿದ್ದಂಥ ಮೋದಕಗಳು ಮತ್ತು ಕಡುಬು ಎಲ್ಲ ಹೊರಗಡೆ ಬೀಳುತ್ತೆ. ಆಗ ಗಣೇಶ ಇನ್ನೇನು ಮಾಡೋದಕ್ಕಾಗುತ್ತೆ, ಬೇಗ ಎದ್ದು ಅಲ್ಲಿ ಬಿದ್ದಿರುವಂಥ ಮೋದಕ ಕಡುಬು ಅದನ್ನೆಲ್ಲ ಹೊಟ್ಟೆ ಒಳಗಡೆ ಹಾಕ್ಕೊಂಡು, ಅದನ್ನೇನಾದರೂ ಹೊಟ್ಟೆ ಓಪನ್ ಆಗಿಬಿಟ್ಟಿರುತ್ತಲ್ವ, ಅದನ್ನು ಕಟ್ಕೊಳ್ಳೋದಕ್ಕೆ ಏನಾದರೂ ಬೇಕಲ್ಲ, ಆ ಹಾವನ್ನೇ ಸೊಂಟಕ್ಕೆ ಕಟ್ಕೊಳ್ತಾರೆ. ಆಯಿತಾ? ಕಟ್ಕೊಂಡು ಯಾರು ನೋಡಿಲ್ಲ ಅಲ್ವ ಸದ್ಯ ಅಂತ ನಿಟ್ಟುಸಿರು ಬಿಡಬೇಕಾದ್ರೆ ಇದನ್ನೆಲ್ಲ ನೋಡ್ತಾ ಇದ್ದಂಥ ಚಂದ್ರ ಏನು ಮಾಡ್ತಾನೆ, ನಗುನೇ ತಡೆಯೋಕ್ಕಾಗಲ್ಲ ಅವನಿಗೆ, ಅವನು ನಕ್ಬಿಡ್ತಾನೆ. ಗಣೇಶನಿಗೆ ಎಲ್ಲಿಲ್ಲದ ಕೋಪ ಬಂದ್ಬಿಡುತ್ತೆ. ನಾನು ಬಿದ್ದು ಯಾತನೆ ಪಡ್ತಾ ಇದ್ರೆ ನಿನಗೆ ಅಷ್ಟೊಂದು ಮಜಾ ಸಿಗ್ತಾ ಇದೆಯಾ ಅದರಿಂದ, ಅಂದರೆ ನೀನು ಅಷ್ಟೊಂದು ಸುಂದರನೋ ಹಾಂ ಅಂತೇಳ್ಬಿಟ್ಟು ತನ್ನ ಸೊಂಡಿಲನ್ನ ಒಂದು ಸೊಂಡಿಲನ್ನ ಕಿತ್ಬಿಟ್ಟು ಅವನ ಕಡೆಗೆ ಎಸ್ದುಬಿಡ್ತಾರೆ. ಗಣೇಶ ಕಿತ್ತು ಎಸ್ತಿರ್ತಾರಲ್ಲ, ಅದೇ ಕಪ್ಪು ಕಲೆಗಳಿದೆಯಲ್ಲ, ಅದು ಆ ಎಸ್ದು ರಭಸಕ್ಕೆ ಆ ಗಲೆಗಳೆಲ್ಲ ಆಗಿರೋದು ಅಂತ ಹೇಳ್ತಾರೆ.
ಇನ್ನೊಂದು ಸ್ಟೋರಿ ಬಂದು, ಪರಶುರಾಮ ಶಿವನ ಕುರಿತು ತಪಸ್ಸು ಮಾಡಿರ್ತಾರೆ. ಅವರ ತಪಸ್ಸಿಗೆ ಮೆಚ್ಚಿ ಶಿವ ಪ್ರತ್ಯಕ್ಷ ಆಗಿ ಅವರ ವಿರುದ್ಧ ಹೋರಾಡೋದಕ್ಕೆ ಶಕ್ತಿಯನ್ನು ಕೊಟ್ಟಿರ್ತಾರೆ. ಆ ಒಂದು ಕೃತಜ್ಞತೆಗೋಸ್ಕರ ಪರಶುರಾಮ ಅವರು ಏನು ಮಾಡ್ತಾರೆ, ಶಿವನನ್ನು ಭೇಟಿಯಾಗಿ ಒಂದು ಕೃತಜ್ಞತೆ ತಿಳಿಸ್ಬೇಕು ಅಂತ ಹೇಳಿ ಕೈಲಾಸಕ್ಕೆ ಬರ್ತಾರೆ. ಕೈಲಾಸದಲ್ಲಿ ಗಣೇಶ ಬಾಗಿಲ ಹತ್ರ ಕಾವಲು ನಿಂತಿರ್ತಾರೆ. ಪರಶುರಾಮ ಬಂದಾಗ ನಾನು ಬಿಡೋದಿಲ್ಲ ಒಳಗಡೆ ನಿಮ್ಮನ್ನು ಅಂತ ಹೇಳ್ತಾರೆ. ಇವಾಗ ಯಾರು ನೋಡೋ ಹಾಗಿಲ್ಲ ಶಿವನನ್ನು, ನಾನು ಬಿಡೋಲ್ಲ ನಿಮ್ಮನ್ನು ಅಂತ ಹೇಳ್ತಾರೆ. ಪರಶುರಾಮ ಅದಕ್ಕೆ ಗಣೇಶನ ಜೊತೆ ಜಗಳ ಮಾಡ್ತಾರೆ. ಟೈಮಲ್ಲಿ ಇಬ್ಬರು ಸೇರ್ಕೊಂಡು ಯುದ್ಧ ಮಾಡ್ತಾರೆ. ಆ ಯುದ್ಧ ಮಾಡುವಂಥ ಟೈಮಲ್ಲಿ ಪರಶುರಾಮ ಏನು ಮಾಡ್ತಾನೆ, ಪರಶುನ ತೆಗೆದುಬಿಟ್ಟು ಗಣೇಶನ ಮೇಲೆ ಎಸಿತಾರೆ. ಗಣೇಶನಿಗೆ ಆ ಪರಶುನ ತಡೆಯುವಂಥ ಶಕ್ತಿ ಇರುತ್ತೆ, ಆದರೆ ಅದನ್ನು ಕೊಟ್ಟಿರೋದು ಯಾರು? ಶಿವ, ಅಂದರೆ ಅವರ ತಂದೆನೇ. ಈಗ ಅವನೇನಾದರೂ ತಡೆದ್ರೆ ಅವ್ರ ತಂದೆಗೆ ಅವಮಾನ ಮಾಡೋ ಥರ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡ್ತಾನೆ, ಅವನ ಒಂದು ದಂತನ ಅದಕ್ಕೆ ಕೊಡ್ತಾನೆ, ಬಲಿ ಕೊಡ್ತಾನೆ. ಇನ್ನೂ ಒಂದು ಕತೆ ಇದೆ. ಏನು ಅಂತ ಹೇಳಿದ್ರೆ, ಈಗ ವ್ಯಾಸ ಮಹರ್ಷಿಗಳು ಮಹಾಭಾರತವನ್ನು ಬರೀಬೇಕು ಅಂತ ತೀರ್ಮಾನ ಮಾಡ್ತಾರೆ. ಗಣೇಶನ ಹತ್ರ ಬರ್ಸೋಣ ಅಂತ ಬರ್ತಾರೆ. ಗಣೇಶನ ಕರೆದುಬಿಟ್ಟು ಮಾತಾಡ್ತಾರೆ. ಆಗ ಗಣೇಶ, ನಾನು ಬರಿತೀನಿ ಮಹಾಭಾರತವನ್ನು, ಆದರೆ ನಾನು ಪೂರ್ತಿಯಾಗಿ ಅರ್ಥ ಮಾಡಿಕೊಂಡು ಪ್ರತಿಯೊಂದು ಪದಗಳನ್ನು ಅರ್ಥ ಮಾಡಿಕೊಂಡ ಮೇಲೇ ನಾನು ಬರೆಯೋದು ಅಂತ ಹೇಳ್ತಾರೆ. ಅವರಿಬ್ಬರ ಮಧ್ಯೆ ಒಂದು ಷರತ್ತಾಗಿರುತ್ತೆ. ಏನು ಅಂತ ಹೇಳಿದ್ರೆ, ಕಂಟಿನ್ಯೂಸ್ ಆಗಿ ನಿಲ್ಲಿಸ್ತೇನೆ ಬರೀಬೇಕು. ಬರೆಯೋದಕ್ಕೆ ಒಪ್ಕೊತಾರೆ, ಬರೀತಾರೆ. ಆ ಟೈಮಲ್ಲಿ ಬರಿಬೇಕಾದ್ರೆ ಪೆನ್ನಲ್ಲಿ ಇಂಕ್ ಖಾಲಿಯಾಗಿ ಹೋಗುತ್ತೆ ಒಂದು ಟೈಮು. ಸೊ ಆಗೇನು ಮಾಡ್ತಾರೆ ಅವರು, ಅವರ ದಂತವನ್ನೇ ಕಿತ್ತು ಅದರಲ್ಲೇ ಬರೀತಾರೆ ಅಂತ ಇನ್ನೊಂದು ಕತೆ. ಇದು ಒಂದು ಕತೆ. ಈ ಗಣೇಶ ಚತುರ್ಥಿ ಹೇಗೆ ಸ್ಟಾರ್ಟ್ ಆಯಿತು ಅನ್ನೋದಕ್ಕೆ ಅದಕ್ಕೊಂದು ಸಣ್ಣ ಕತೆ, ಎಲ್ಲರಿಗೂ ಗೊತ್ತಿರುತ್ತೆ ಇದನ್ನು ಕೂಡ. ಏನು ಅಂತ ಹೇಳಿದ್ರೆ, ಹೆಣ್ಮಕ್ಳೆಲ್ಲ ಅರಿಶಿನ ಹಚ್ಕೊಳ್ತಾರಲ್ವ, ಸೊ ಅದೇ ಥರ ತಾಯಿ ಪಾರ್ವತಿಯವರು ಬೆವರಿನಿಂದ, ಅಂದರೆ ಅರಿಶಿನ ಆಗಿರ್ಬೋದು, ಇನ್ನೊಂದು ಕೊಳೆ ಆಗಿರ್ಬೋದು, ಅದರಿಂದ ಗಣೇಶನನ್ನು ಮಾಡ್ತಾರೆ. ಅದಕ್ಕೋಸ್ಕರನೇ ಗಣೇಶನ ನಾವು ಕೂಡ ಪೂಜೆ ಮಾಡಬೇಕಾದ್ರೆ ಅರಿಶಿಣದಲ್ಲೂ ಮಾಡಿ ಇಡುವಂಥದ್ದು ಇದೆ. ಇವಾಗಲೂ ಕೂಡ ನಮ್ಮಲ್ಲೂ ಮಾಡ್ತೀವಿ ನಾವು, ಗಣೇಶನನ್ನು ಅರಿಶಿಣದಲ್ಲಿ ಮಾಡಿ ಇಡ್ತೀವಿ. ಯಾಕಂತ ಹೇಳಿದ್ರೆ ಅದರಿಂದನೇ ಬಂದಿರೋದು ಗಣೇಶ. ಸೊ ಅದಕ್ಕೋಸ್ಕರ ತನ್ನ ಮೈ ಕೊಳೆಯಿಂದ ಗಣೇಶನನ್ನು ಮಾಡಿ ಅದಕ್ಕೆ ಜೀವವನ್ನು ಕೊಟ್ಟು, ನಾನು ಸ್ನಾನ ಮಾಡಿ ಬರ್ತೀನಿ, ಅಲ್ಲಿವರೆಗೂ ನೀನು ಕಾವಲಿಗಿರು ಅಂತ ಹೇಳ್ಬಿಟ್ಟು ಅಲ್ಲಿ ಹೊರಗಡೆ ನಿಲ್ಲಿಸಿ ತಾಯಿ ಪಾರ್ವತಿ ಹೋಗಿರ್ತಾರೆ. ಅದೇ ಸಮಯಕ್ಕೆ ಶಿವ ಕೂಡ ಬರ್ತಾರಲ್ಲಿ. ಆದರೆ ಗಣೇಶನಿಗೆ ಗೊತ್ತಿರಲ್ವಲ್ಲ ಶಿವ ಯಾರು ಅಂತ. ಅದಕ್ಕೋಸ್ಕರ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಾನು ಬಿಡೋದಿಲ್ಲ ನಿಮ್ಮನ್ನು ಒಳಗಡೆ ಅಂತ ಇರ್ತಾರೆ. ಆವಾಗ ಶಿವನಿಗೆ ಕೋಪ ಬಂದ್ಬಿಟ್ಟು ತನ್ನ ತ್ರಿಶೂಲದಿಂದ ತಲೆಯನ್ನು ಕಟ್ ಮಾಡ್ತಾರೆ. ಅಷ್ಟರೊಳಗಾಗಿ ಸ್ನಾನ ಮುಗಿಸಿ ಬಂದಂಥ ತಾಯಿ ಪಾರ್ವತಿ ದೇವಿ ಅದನ್ನೆಲ್ಲ ನೋಡ್ತಾರೆ. ನೋಡಿಬಿಟ್ಟು ಅವ್ರ ಮನಸ್ಸೇ ಒಡೆದೋಗುತ್ತೆ, ಈ ಥರ ಆಗೋಯ್ತಲ್ಲ ಅಂತ. ಹಾಗೇನು ಮಾಡ್ತಾರೆ, ಇದನ್ನು ಶಿವ ನೋಡೋದಕ್ಕಾಗದೆ ಅವರ ಗಣಗಳನ್ನು ಕರೆದ್ಬಿಟ್ಟು ಉತ್ತರ ದಿಕ್ಕಲ್ಲಿ ಯಾರಾದರೂ ತಲೆ ಹಾಕಿ ಮಲಗಿರಿದ್ರೆ ಅವ್ರ ತಲೆನ ತಗೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಕಳಿಸ್ತಾರೆ. ಹೋಗ್ಬಿಟ್ಟು ಒಂದು ಮರಿ ಆನೆ ಉತ್ತರ ದಿಕ್ಕಿಗೆ ಮಲಗಿರುತ್ತೆ, ಅದ್ರ ತಲೆನೇ ಕಟ್ ಮಾಡ್ಕೊಂಡು ತೊಗೊಂಬಂದ್ಬಿಡ್ತಾರೆ. ಅದೇ ತಲೆನ ಗಣೇಶನಿಗೆ ಹಾಕ್ತಾರೆ ಶಿವ. ಸೊ ಅದಕ್ಕೇ ಗಜಮುಖ ಗಣಪತಿ, ವಿಘ್ನ ವಿನಾಯಕ ಅಂತೆಲ್ಲ ಕರೆಯೋದು ಅದಕ್ಕೇನೆ. ಈಗ ಗಣೇಶನನ್ನು ಒಂದೊಂದು ಬೀದಿಯಲ್ಲೂ ಒಂದೊಂದು ಇಡ್ತಾರೆ, ಮತ್ತು ಒಂದೊಂದು ಏರಿಯಾದಲ್ಲೂ ಒಂದೊಂದು ಇಡ್ತಾರೆ. ಅದೆಲ್ಲ ಹೇಗೆ ಸ್ಟಾರ್ಟ್ ಆಯಿತು ಅಂದರೆ 1893ನಲ್ಲಿ ಫಸ್ಟ್ ಸ್ವತಂತ್ರ ಸಂಗ್ರಾಮ ಸ್ಟಾರ್ಟ್ ಆಯ್ತಲ್ಲ, ಆಗ ಬಾಲಗಂಗಾಧರನಾಥ್ ತಿಲಕ್ ಅವರು ಇದನ್ನೆಲ್ಲ ಸ್ಟಾರ್ಟ್ ಮಾಡಿದ್ದು. ಏನಕ್ಕೆ ಅಂತ ಹೇಳಿದ್ರೆ, ಆಗ ಬ್ರಿಟಿಷರು ಇಂಡಿಯನ್ಸ್ನೆಲ್ಲ ಜೊತೆಯಲ್ಲಿ ಗುಂಪು ಗುಂಪಲ್ಲಿ ಇರೋದಕ್ಕೆ ಬಿಡ್ತಾ ಇರಲಿಲ್ಲ. ಸೊ ಇವ್ರೇನು ಮಾಡೋರು ಅಂತ ಹೇಳಿದ್ರೆ, ಈಗ ಗಣೇಶನ ಹಬ್ಬ ಅದು ಹಿಂದೂಗಳ ಒಂದು ದೊಡ್ಡ ಹಬ್ಬ. ಅದಕ್ಕೇನು ಮಾಡೋರು ಅಂತ ಹೇಳಿದ್ರೆ, ಎಲ್ಲರನ್ನೂ ಒಗ್ಗೂಡಿಸ್ಬಿಟ್ಟು ಒಂದು ಪಬ್ಲಿಕ್ ಈವೆಂಟ್ ಥರ ಮಾಡೋರು ಬಿಗ್ ಸ್ಕೇಲಲ್ಲಿ. ಈಗ ನಾವೆಲ್ಲ ಹೇಗೆ ಮಾಡ್ತಿದ್ದೀವಲ್ಲ ಇವಾಗ, ಎಲ್ಲ ಏರಿಯಾ ಹುಡುಗರೆಲ್ಲ ಸೇರಿಕೊಂಡು ದೊಡ್ಡದಾಗಿ ಹಬ್ಬ ಮಾಡ್ತಾರಲ್ಲ, ಆ ರೀತಿ. ಯಾಕೆ ಅಂತ ಹೇಳಿದ್ರೆ ಬ್ರಿಟಿಷರು ಕೂಡ ಆ ಟೈಮಲ್ಲಿ ಏನು ಮಾತಾಡೋಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಹಿಂದೂಗಳ ಧಾರ್ಮಿಕ ಭಾವನೆಗಳದು, ಅದಕ್ಕೆ ಧಕ್ಕೆ ಬರೋ ಥರ ಆಗುತ್ತೆ, ದಂಗೆ ಹೇಳ್ತಾರೆ, ಸುಮ್ಮನೆ ಇಲ್ಲದಿರೋ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸುಮ್ಮನಾಗೋರು. ಸೊ ಆ ಟೈಮಲ್ಲಿ ಇದು ಸ್ಟಾರ್ಟ್ ಆಗಿದ್ದು ಇವತ್ತಿನವರೆಗೂ ಕೂಡ ಹಾಗೆ ನಡ್ಕೊಂಡು ಬಂದಿದೆ. ಇವಾಗಲೂ ಕೂಡ ಈಗ ನಮ್ಮ ಇಂಡಿಯನ್ಸು ಅದೇ ರೀತಿ ಮಾಡ್ತಾಯಿದ್ದಾರೆ. ಇದು ಫಸ್ಟ್ ಸ್ಟಾರ್ಟ್ ಆಗಿದ್ದು ಮಹಾರಾಷ್ಟ್ರದಲ್ಲಿ. ಮಹಾರಾಷ್ಟ್ರದಲ್ಲಿ ಇದನ್ನು ಸ್ಟಾರ್ಟ್ ಮಾಡಿದ್ದು ಬಾಲಗಂಗಾಧರನಾಥ್ ತಿಲಕ್. ಹೊಲಗದ್ದೆಗಳಿಗೆ ಈ ಆನೆಗಳು ನುಗ್ಗಿ ಬೆಳೆಗಳನ್ನು, ರೈತರು ಕಷ್ಟಪಟ್ಟು ಬೆಳೆದಿರೋ ಬೆಳೆಗಳನ್ನು ಹಾಳು ಮಾಡುತ್ತವೆ. ಮತ್ತು ಹಾಗೆಯೇ ಗೋಡೌನ್ಗಳಲ್ಲಿ, ಗೋದಾಮ್ಗಳಲ್ಲಿ ಈ ಇಲಿಗಳು ರೈತರು ಬೆಳೆದಿರುವಂಥ ದವಸ ಧಾನ್ಯಗಳನ್ನೆಲ್ಲ ತಿಂದು ಹಾಳು ಮಾಡ್ತವೆ. ಅವುಗಳು ಶಾಂತವಾಗಲಿ ಒಂದು ಸ್ವಲ್ಪ ಅನ್ನೋ ಒಂದು ಕಾರಣಕ್ಕೋಸ್ಕರನೂ ಕೂಡ ಈ ಹಬ್ಬ ಮಾಡ್ತಾರೆ ಅಂತಲೂ ಪ್ರತೀತಿ ಇದೆ. ಅದಕ್ಕೋಸ್ಕರನೇ ಆನೆಯ ಮುಖವುಳ್ಳ ದೇವರನ್ನು ಪೂಜೆ ಮಾಡ್ತಾರೆ. ಮತ್ತು ಇಲಿ ಮೂಷಿಕ ಬಂದ್ಬಿಟ್ಟು ಗಣೇಶನ ಒಂದು ವಾಹನ. ಹಾಗಾಗಿ ಎರಡಕ್ಕೂ ಕೂಡ ಶಾಂತಿಯಾಗಲಿ ಅಂತ ಅನ್ನೋದಕ್ಕೋಸ್ಕರನೇ ಕೂಡ ಈ ಹಬ್ಬನ ಆಚರಣೆ ಮಾಡ್ತಾರೆ ಅಂತಲೂ ಕೂಡ ಪ್ರತೀತಿ ಇದೆ.
ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಒನ್ಸ್ ಅಗೇನ್ ಎಲ್ಲರಿಗೂ ಕೂಡ ಗೌರಿ ಮತ್ತು ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೊಡ್ಡ ಯಶಸ್ಸು ಅನ್ನೋದು ಸಣ್ಣ ಸಣ್ಣ ಪ್ರಯತ್ನಗಳ ಒಂದು ದೊಡ್ಡ ಮೊತ್ತನೇ ಆಗಿರುತ್ತೆ. ಸುಖ ಯಾವಾಗಲೂ ಸಾಸಿವೆಯಷ್ಟೇ ಸಿಗೋದು, ಕಷ್ಟ ಯಾವಾಗಲೂ ಸಾಗರದಷ್ಟು. ಜೀವನನೇ ಹಾಗೆ, ಕತ್ತಲು ದೊಡ್ಡದು, ಅದನ್ನು ಓಡಿಸೋ ದೀಪ ಚಿಕ್ಕದು.